ಮಂಗಳೂರಿನ ಪ್ರಸಿದ್ಧ ಸರ್ಕಾರಿ ಲೇಡಿಗೋಷನ್ ಆಸ್ಪತ್ರೆಯ ನೂತನ ಕಟ್ಟಡ ಗಣ್ಯರ ಸಮ್ಮುಖದಲ್ಲಿ ಇಂದು ಲೋಕಾರ್ಪಣೆಗೊಂಡಿತು. ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂತಹ ಸುಸಜ್ಜಿತ ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡ, ಇಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಅತ್ಯಂತ ಸಂತಸದ ದಿನ. ಸರ್ಕಾರಿ ಮತ್ತು ಖಾಸಗಿ ವ್ಯವಸ್ಥೆಗಳಲ್ಲಿ ಅತ್ಯಂತ ಮಹತ್ವವಾದುದು ಎಂದರೆ ಅದು ಆರೋಗ್ಯ ವಲಯ. ಆರೋಗ್ಯ ಚೆನ್ನಾಗಿದ್ರೆ ಜೀವನದಲ್ಲಿ ಸಾಧನೆ ಮಾಡಬಹುದು. ಒಬ್ಬ ಆರೋಗ್ಯವಂತ ವ್ಯಕ್ತಿಯಿಂದ ಆರೋಗ್ಯವಂತ ಸಮಾಜ ನಿರ್ಮಾಣವಾಗುತ್ತೆ. ಆದ್ರಿಂದ ಆರೋಗ್ಯ ವಿಚಾರಕ್ಕೆ ಪ್ರಥಮ ಆದ್ಯತೆಯನ್ನ ನೀಡಲಾಗಿದೆ ಎಂದು ತಿಳಿಸಿದರು.
ಡಾಕ್ಟರ್ ಸೆಲ್ವಮಣಿ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಅತ್ಯಂತ ಸಂತೋಷದ ದಿನ ಇವತ್ತು ಅಂತ ನಾನು ಭಾವಿಸ್ತಾ ಇದ್ದೇನೆ. ಸರ್ಕಾರಿ ಮತ್ತು ಖಾಸಗಿ ವ್ಯವಸ್ಥೆಗಳಲ್ಲಿ ಒಂದು ಆದ್ಯತಾ ವಲಯ ಅಂತ ಹೇಳಿದರೆ ಹೆಲ್ತ್ ಸೆಕ್ಟರ್. ಆರೋಗ್ಯ ಇದ್ರೇ ಬಾಕಿದ್ದೆಲ್ಲ. ಒಂದು ಆರೋಗ್ಯವಂತ ವ್ಯಕ್ತಿ, ಅವನಿಂದ ಆರೋಗ್ಯವಂತ ಸಮಾಜ, ಅವನಿಂದ ಆರೋಗ್ಯವಂತ ರಾಷ್ಟ್ರ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ primary importance is health care, either for the central government or for the state government.
ಅನಾರೋಗ್ಯಕರವಾದಂಥ ಪರಿಸ್ಥಿತಿಯಲ್ಲಿ ಈ ಮಕ್ಕಳು ಇಲ್ಲಿ ನೋಡಿದ್ದನ್ನು ನೋಡಿ ಯಾರಿಗಾದರೂ ಮನ ಕರಗಬೇಕು. ಆದ್ದರಿಂದ ಇವತ್ತು ಉತ್ತಮವಾದಂಥ ಕೆಲಸ. ನನ್ನ ಒಂದು ಸಲಹೆ, ಮಂತ್ರಿಗಳು ಇದ್ದೀರಿ, ಉಸ್ತುವಾರಿ, ನಮ್ಮ ಎಂ ಪಿಗಳಿದ್ದೀರಿ, ಇದನ್ನು ಒಂದು ಸ್ಪೆಷಲ್ ಹಾಸ್ಪಿಟಲ್ ಆಗಿ ಟ್ರೀಟ್ ಮಾಡಿ. ನಾನೆನಿಸುತ್ತಿದ್ದರೆ M D F the M R P L ಅವರನ್ನೇ, ಅವರ ಅಧ್ಯಕ್ಷತೆಯಲ್ಲೇ ಇದರ ಉಸ್ತುವಾರಿಗೆ ಒಂದು ಅಧಿಕಾರ ಅವರಿಗೆ ಕೊಟ್ಟರೆ ಒಳ್ಳೆಯದು ಅಂತೇಳಿ ನನಗೆ ಅನಿಸುವ.